ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಇದು Lavanya Soujanya vlog YouTube ಚಾನಲ್ಗೆ ಸ್ವಾಗತ. ಅದು ಇವತ್ತು ನಾವು ಎಲ್ಲಿಗೆ ಹೊಂಟೀವಿ ಅಂತಂದ್ರೆ ನಾಗಾವಿ ನಾಡು ನಾಗಯಲ್ಲಮ್ಮ ದೇವಸ್ಥಾನಕ್ಕೆ ಹೊಂಟಿದ್ದೀವಿ. ಹೋಗೋಣ ಬನ್ನಿ. ಯಾರ್ಯಾರು ಹೋಗ್ಲತ್ತೀವಿ ಅಂತ ಎಲ್ಲರಿಗೂ ಪರಿಚಯ ಮಾಡ್ಕೊಡ್ತೀನಿ, ಬನ್ನಿ. ಇಲ್ಲಿ ಕುಂತಿದ್ದಾಳೆ ನೋಡಿ ಚೋಟ ಮಮ್ಮ. ಇಲ್ಲಿ ಕುಂತಿದ್ದಾಳೆ ನೋಡಿ ನಮ್ಮ ತಂಗಿ ಅನನ್ಯ ಅಂತ, ನಮ್ಮ ಕಾಕನ ಮಗಳು. ಸೌಜನ್ಯ, ಮಮ್ಮಿ ಮತ್ತು ಮಿಂಚು ಹೊಂಟಾರ. ಇಲ್ಲ, ಪಪ್ಪ ಹೊಂಟಾರ. ಇಲ್ಲಿ ನಮ್ಮ ಕಾಕ ಕಾರ್ ನಡೆಸ್ತಾ ಇದಾರ. ಹಿಂಗೆ ಹೋಗ್ಲಕತ್ತೀವಿ ನೋಡಿ. ಹಾಯ್ ಮಾಡಿ ಮಿಂಚು, ಹಾಯ್ ಹಾಯ್ ಮಾಡು. ಬಾ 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 ಮಿಂಚು, ಹಾಡಾಡು, ಸಾಂಗ್ ಹಾಡಮ್ಮ, ಒಂದು ಹಾಡು ಹಾಡು. ಡ್ಯಾನ್ಸ್ ಮಾಡ್ಬೇಕಾ? ಡ್ಯಾನ್ಸ್ ಮಾಡ್ತಾಳು ಮಿಂಚು, ಡ್ಯಾನ್ಸ್ ಮಾಡ್ತಾಳು ಮಿಂಚು, ಡ್ಯಾನ್ಸ್ ಮಾಡ್ತಾಳು. ಇವಾಗ ನಾವು ದೇವಿ ಬಾವಿಗೆ ನಡ್ತೀವಿ. ಅಲ್ಲೇ ಇರೋದು, ಅಲ್ಲೇ ಇರೋದು. ಹಾಯ್ ಮಿಂಚು, ಎಷ್ಟು ಖುಷಿಯಾಗಳ ನೋಡಿ.
ನೀರು ಎಷ್ಟು
ನೀರವ ದವಶ. ಹಾಯ್, ಬನ್ನಿ ಬನ್ನಿ. ನೋಡಿ, ಬುಗ್ಗಿ ಎಷ್ಟು ಚೆನ್ನಾಗಿದಾವಲ್ಲ, ಎಷ್ಟು ಚಂದವಲ್ಲ ನೀರು, ತಾಜೆ ಅದಾವ. ಅಯ್ಯೋ. ಸರ್ವಶ್ರೀ.
ಸರ್ವಶ್ರೀ ರೀ. ನಾವು ನಿಕ್ ನೇಮ್ ಮಿಂಚು ಅಂತೀವಿ ರೀ.
ಮಿಂಚು ಬಂದೀವಿ ದೇವಸ್ಥಾನಕ್ಕೆ, ಬರ್ರಿ.
ನಮ್ಮ ಅಪ್ಪ ಇಲ್ದೆ ನಾನು ಇಲ್ಲ, ಅದ್ ನಿಜ. ಅವರೇ ನನ್ ಧೈರ್ಯ. ಆದ್ರೆ ಯಾವ್ದೋ ಒಂದಿನ ನಮ್ಮ ಅಪ್ಪನ್ ನಾನ್ ಧೈರ್ಯ ಆಗ್ತೀನಿ, ಅದ್ ಸಾಕು ನಂಗೆ.
ನಲ್ಲಿ ಕಣ್ಣಿಟ್ಟಾಕ್ಷಣವೇ ಕಣ್ಣೀರಿನ ಹನಿಗಳೇ ಹೇಳುತ್ತಿವೆ, ನನ್ನ ಹೆತ್ತವ ಒಬ್ಬ ದೇವರು ನಾನೇ.
ಬನ್ನಿ, ದೇವಸ್ಥಾನಕ್ಕೆ ದರ್ಶನ ಮಾಡ್ಕೊಂಡು ಬರೋಣ. ಮಿಂಚು.
ಆಹಾ, ಕ್ಲಿಯರ್ ಆಯ್ತು ದರ್ಶನ.
ಇವಾಗ ದೇವ್ರ ದರ್ಶನ ಆಯ್ತು. ಇವಾಗ ಸ್ವಲ್ಪ ಟಿಫಿನ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ.
ಐತಿ.
ಇವ್ಳು ನೋಡಿ, ಮಿಂಚು ಫೋನ್ ತಗೊಂಡಾಳ. ಫೋನ್ ನೋಡ್ತೀರಾ ಹೆಂಗೈದೆ ಅಂತ?
ಫೋನ್ ನೋಡಿ.
ಮಿಂಚು ಫೋನ್ ನೋಡಿ ಎಷ್ಟು ಚಂದ ಅದ ಅಂದರ. ಫೋನ್ ತಗೊಂಡಾಳ ಹೊಸದು. ಮಾತಾಡ ಅಲ್ಲ. ನಮ್ಮ ಮಿಂಚು ಫೋನ್ ಹೆಂಗಿದೆ ನೋಡಿ. Hello hello. ಇವಾಗ ದರ್ಶನ ಆಯ್ತು, ಎಲ್ಲ ಆಯ್ತು. ಇವಾಗ ಸ್ವಲ್ಪ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಊಟ ಮಾಡ್ತಾ ಇದ್ದೀವಿ. ಬನ್ನಿ, ಊಟ ಮಾಡೋಣ.
ಅಕ್ಕಿಂದ ಹೆಂಗ್ ನೋಡ್ದಲ್?
ಮನೆಯಿಂದ ಸ್ವಲ್ಪ ಟಿಫಿನ್ ತಂದಿದ್ವಿ. ನಾವೀಗ ಚಿತ್ತಾಪುರಕ್ಕೆ ಹೋಗೋ ರೋಡ್ ದಂಡೋತಿಗೆ ಬಂದೀವಿ. ಅಲ್ಲಿ ಇಲ್ಲಿ ಚಲೋ ಅದ ರೀ ಹಳ್ಳ. ರೀಲ್ಸ್ ಮಾಡೋಣ ಅಂತ ಮುಂದಕ್ಕೆ ಹೋಗ್ಲಕತ್ತೀವಿ. ಬರ್ರಿ, ಹೋಗಂಬರ್ರಿ. ಹಾಯ್, ಬನ್ನಿ ಜನರೇ. ನೋಡ್ರಿ ನಮ್ಮ ತಂಗಿ ಹೆಂಗೆ ಬರ್ಲತ್ತಾಳಂತ. ಪಾಪ ಹುಷಾರಿಲ್ಲ ಅಂದ್ರೂ ಬರ್ಲತ್ತಾಳ. ಮತ್ತೆ ಈಗ ನೋಡು, ಹೆಂಗೆ ಹೊಂಟಾರ ನೋಡ್ರಿ ಇಬ್ರು ಅಕ್ಕ ತಂಗಿ. ನನ್ನ ಮುಂದು, ಅವ್ರ ಹಿಂದು. ಅಚ್ಚಕ್ಕಿಂತ ಹೆಚ್ಚಕ್ಕೆ ಬಂದೀವಿ. ಇವಾಗ ಸದ್ಯಕ್ಕೆ ನೀರು ಜಾಸ್ತಿ ಇಲ್ಲ ಅಂತ ಈ ಕಡೆ ಬಂದೀವಿ. ಯಾಕಂದ್ರೆ ಇದು ನೀರು ತುಂಬ ನೀರು ರೋಡ್ ಮೇಲೆ ಬರ್ತಾವೆ ನೀರು.